ಡ್ಯಾಡಿ ತ್ರಾಸಾಗ್ತಾ ಇದೆಯಾ? ಡಾಕ್ಟರ್ ಹೋಗಿ ಮೀಟ್ ಆದೆ, ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಕೊಟ್ಟ ಟ್ಯಾಬ್ಲೆಟ್ ತೋಳರಂತೆ ನಡ್ರಿ ಡ್ಯಾಡಿ.
ಭರತ್, ನನ್ನ ಮನೋರೋಗವೇ ಬೇರೆ ಆಗಿರೋದ್ರಿಂದ ಯಾವ ಡಾಕ್ಟರ್ ಯಾವ ಔಷಧಿ ಏನು ಪ್ರಯೋಜನ ಇಲ್ಲಪ್ಪ, ಏನೂ ಪ್ರಯೋಜನ ಇಲ್ಲ.
ಡ್ಯಾಡಿ, ಇಷ್ಟಕ್ಕೆಲ್ಲ ನಾನೇ ಕಾರಣ. ದೊಡ್ಡೋರ ಮಗನೆಂಬ ಅಹಂಕಾರದಿಂದ ದುಡ್ಡಿನ ಮದದಿಂದ ಮಾಡಬಾರ್ದು ತಪ್ಪುಗಳನ್ನೆಲ್ಲ ಮಾಡಿಬಿಟ್ಟೆ. ದಯವಿಟ್ಟು ನನ್ನ ಅಪರಾಧವನ್ನು ಕ್ಷಮಿಸಿ.
ಭರತ್, ಅಣ್ಣ ತಂಗಿಯರಿಂದ ದೂರಾಗಿ ಹೆತ್ತ ನಿನ್ನ ತಾಯಿನ ಕಳ್ಕೊಂಡು ನಾನು ಮತ್ತೆ ನೊಂದಿದ್ದೀನಿ. ಮತ್ತೆ ಈ ರೀತಿ ಮಾತನಾಡಿ ನನ್ನ ಮನಸ್ಸನ್ನು ನೋಯಿಸ್ಬೇಡ. ಯಾಕಂದ್ರೆ ಈ ಮನಸ್ಸು ಕಡಿವಾಣವಿಲ್ಲದ ಕುದುರೆ ಇದ್ದಂತೆ. ದುಡ್ಡಿದ್ದಾಗ ಏನೆಲ್ಲ ಮಾಡಿಸುತ್ತೆ, ದುಡ್ಡು ಕಳ್ಕೊಂಡ ಮೇಲೆ ಎಲ್ಲ ಬುದ್ಧಿ ಕಲಿಸುತ್ತೆ. ಇನ್ನು ಮೇಲಾದ್ರೂ ಒಳ್ಳೆಯವನಾಗಿ ಬದುಕೋದನ್ನು ಕಲಿ.
ಆಯ್ತು ಡ್ಯಾಡಿ, ನಿಮ್ಮ ಹೆಸರಿಗೆ ಕೆಟ್ಟ ಹೆಸರು ಬರದಂತೆ ನಡ್ಕೊಳ್ತೀನಿ. ನಡ್ರಿ, ರೆಸ್ಟ್ ಮಾಡೋರಂತೆ.
ನಮಸ್ತೆ ಸರ್.
ಯಾವುದಾದ್ರೂ ಕೇಸಿನ ಬಗ್ಗೆ ಡಿಸ್ಕಸ್ ಮಾಡೋದಕ್ಕಾಗಿ ಬಂದ್ರ?
ನಾನೀಗ ಯಾವ ಕೇಸಿನ ಬಗ್ಗೆನೂ ಬಂದಿಲ್ಲ ಸರ್. ನಿಮ್ಗೊಂದು ಬ್ಯಾಡ್ ನ್ಯೂಸ್ ತಂದಿದ್ದೀನಿ.
ನನಗೆ ಬ್ಯಾಡ್ ನ್ಯೂಸ್ ಯಾವ್ದ್ರಿ ಅದು?
ನಿಮ್ಮ ಅಣ್ಣ ಬಸವೇಶಣ್ಣವರು ಈ ಸಮಸ್ತ ಆಸ್ತಿನೆಲ್ಲ ನಿಮ್ಮ ತಂಗಿ ಜಯಲಕ್ಷ್ಮಿ ಹೆಸರಲ್ಲಿ ಬರೆದಿದ್ದಾರೆ.
ಅಣ್ಣ,
ಹುಟ್ಟು ಬಟ್ಟೆಯಲ್ಲಿ ಆನ್ the spot ಮನೆ ಖಾಲಿ ಮಾಡಬೇಕು ಅಂತ ಕೋರ್ಟಿಂದ ಆದೇಶ ಆಗಿದೆ.
ಇದೆಲ್ಲ ನಮ್ಮ ಡ್ಯಾಡಿ ಸಂಪಾದನೆ ಮಾಡಿದ್ದು. ಈ ಆಸ್ತಿ ಎಲ್ಲ ನಮ್ದು ಸರ್, ನಮ್ದು.
ಭರತ್, ಈ ಆಸ್ತಿಯನ್ನ ಗಳಿಸಿದ್ದು ನಿನ್ನ ಹೆತ್ತ ತಂದೆ ಆದರೆ ಈ ಆಸ್ತಿಯ ಒಡೆಯ ನಿಮ್ಮ ದೊಡ್ಡಪ್ಪನಪ್ಪ. ನೀನು ಹುಟ್ಟೋದಕ್ಕಿಂತ ಮುಂಚಿತವಾಗಿ ಈ ಸರ್ವ ಆಸ್ತಿಯನ್ನ ನಿಮ್ಮ ದೊಡ್ಡಪ್ಪನ ಹೆಸರಿಗೆ ಬರೆದಿದ್ದೀನಪ್ಪ, ದೊಡ್ಡಪ್ಪನ ಹೆಸರಿಗೆ ಬರೆದಿದ್ದೀನಿ.
ಡ್ಯಾಡಿ, ಹಾಗಿದ್ರೆ ಇನ್ ಮುಂದೆ ನನ್ನ ಕಾಲೇಜು, ನಾವು ಇರೋದಾದ್ರೂ ಎಲ್ಲಿ?
ಕಾಲೇಜಿಗೆ ಕೈ ಮುಗಿದ್ಬಿಡು. ಮರ್ಯಾದೆ ಉಳಿಸ್ಕೊಳ್ಳೋಕ್ಕಾಗಿ ಅನಿವಾರ್ಯವಾಗಿ ಆದರೂ ಈ ಊರನ್ನೇ ಬಿಟ್ಟು ಹೋಗ್ಬೇಕಪ್ಪ. ನಾವು ಈ ಊರನ್ನೇ ಬಿಟ್ಟು ಹೋಗ್ಬೇಕು.
Don't touch the stick sir.
ಏನ್ ಸರ್, ಅನಾರೋಗ್ಯದಿಂದ ಬಳಲ್ತಾ ಇರುವ ನಾನು ಆಸರೆಗಾಗಿ ಊರುಗೋಲನ್ನು ತೆಗೆದುಕೊಂಡದ್ದು ನಿಮ್ಮ ದೃಷ್ಟಿಯಲ್ಲಿ ತಪ್ಪಾಯ್ತೆ?
ಏನ್ ಸರ್, ಸಾಕಷ್ಟು ಓದ್ಕೊಂಡಿದ್ದೀರಾ, ಕ್ರಿಮಿನಲ್ ಲಾಯರ್ ಕೂಡ, ನೀವೇ ಈ ರೀತಿ ಮಾತಾಡೋದಾ? ಬೇಕಾದ್ರೆ ನಾನೇ ನಿಮ್ಗೆ ದುಡ್ಡು ಕೊಡ್ತೀನಿ, ಬೇರೆ ಸ್ಟಿಕ್ ತೊಗೊಳ್ಳಿ ಸರ್.
ಹೇ ಕೃಷ್ಣ, ಹೇ ಕೃಷ್ಣ, ಹೇ ಶ್ರೀಕೃಷ್ಣ, ಗಾಳಿಯ ಪಟದಂತೆ ನಾನಯ್ಯ, ಆಡಿಸೋ ಸೂತ್ರಧಾರಿ ನೀನಯ್ಯ, ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಶ್ರೀಕೃಷ್ಣ.
ಬೇಗ ಬೇಗ ಬಾರಪ್ಪ, ಇನ್ನೇನ್ ದೂರ ಇಲ್ಲ, ಮನೆ ಇಲ್ಲೇ ಹತ್ತಿರದಲ್ಲೇ ಇದೆ.
ಅಮ್ಮ, ನೋಡೋದಕ್ಕೆ ಶ್ರೀಮಂತರ ತರ ಕಾಣಿಸ್ತಾ ಇದ್ದೀರ, ಕಾರಲ್ಲೂ ಟ್ಯಾಕ್ಸಲ್ಲೂ ಹೋಗೋದ್ ಬಿಟ್ಟು ಈ ರೀತಿ ನಡೀತಾ ಹೋಗ್ತಾ ಇದ್ದೀರಲ್ಲಮ್ಮ.
ಅಲ್ಲಪ್ಪ, ನಮ್ಮಂತ ಇದ್ದವರೆಲ್ಲ ಆಟೋ ಕಾರ್ನಲ್ಲಿ ಹೋಗ್ತಾ ಇದ್ರೆ ಪಾಪ ನಿಮ್ಮಂತ ಬಡ ಕೂಲಿಕಾರ ಗತಿ ಏನಪ್ಪ? ಗೆಳತಿಯ ಮಗಳ ಮದುವೆಗೆ ಹೋಗಿ ಬಂದ ನಾನು ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ಇಳಿದ ತಕ್ಷಣ ಅಲ್ಲಿ ಸಾಕಷ್ಟು ಜನ ಕೂಲಿಯವರಿದ್ರು, ಆಟೋದವರಿದ್ರು. ಅದು ಯಾಕೋ ಏನೋ ನಿನ್ನನ್ನು ಕಂಡು ಕೆಡೆ ಕೆಡಿಸಿ ನಿನ್ನನ್ನೇ ಕರೆದುಕೊಂಡು ಬಂದೆ. ಯಾಕೆ, ಏನಾಯ್ತು ಇವಾಗ?
ಮೂರ್ ದಿನವಾಯ್ತು ಸರಿಯಾಗಿ ಊಟ ಮಾಡಿಲ್ಲ.
ಅಯ್ಯೋ ದೇವ್ರೇ.
ಬಿಸಿಲಿನ ತಾಪಕ್ಕೆ ಹೆಚ್ಚಕ್ಕಿತ್ತು ಮುಂದಿಡ್ದಷ್ಟು ಸಂಕಟ ಆಗ್ತಾ ಇದೆ. ಈ ಬ್ಯಾಗನ್ನ ನಿಮ್ಮ ಮನೆವರೆಗೂ ಒಯ್ದ್ರೆ ನಿಮಗೆ ಪುಣ್ಯ ಬರ್ತಮ್ಮ. ನನಗೆ ಕೂಡ ಕೂಲಿ ಹಣದಲ್ಲಿ ಕಡಿಮೆ ಹಣ ಕೊಟ್ಟರು ಪರವಾಗಿಲ್ಲ. ಇದು ನನ್ನ ಹಂಬಲ್ ರಿಕ್ವೆಸ್ಟ್ ಮೇಡಮ್.
ಅಲ್ಲಪ್ಪ, ನಿನ್ನನ್ನು ನೋಡಿದ್ರೆ ಕಲ್ತ ಒಂಥರ ಕಾಣ್ತಾ ಇದೀಯಾ, ನಿನಗ್ಯಾಕೆ ಈ ಗತಿ ಬಂತು? ಮನೆಯಲ್ಲಿ ಮಲತಾಯಿ ಕಾಟವೇ, ಅಥವಾ ತಂದೆಯೊಡನೆ ಜಗಳ ಮಾಡಿ ಮನೆ ಬಿಟ್ಟು ಬಂದಿರ್ತೀಯ?
ನನ್ನ ತಂದೆಗೇನು ಅನ್ಬೇಡಿ ಮೇಡಮ್, ನನ್ನ ತಂದೆಗೇನು ಅನ್ಬೇಡಿ. ನನ್ನ ತಂದೆ ದೇವರಿದ್ದಂತೆ. ಆ ದೇವರನ್ನೇ ಬೀದಿಗೆ ತಂದ ಮಹಾಪಾಪಿ ಅಮ್ಮ ನಾನು.
ಸಾಕ್ ನಿಲ್ಸಪ್ಪ, ಬಹಳ ವ್ಯಥೆ ಪಡ್ಬೇಡ. ನೀನು ನಾನು ಐವತ್ತು ರೂಪಾಯಿ ಕೂಲಿ ಮಾತಾಡಿದ್ದಿಲ್ವಾ? ತಗೋ ಇನ್ನೂರು ರೂಪಾಯಿ ಇದೆ. ನೀನೇನಾದ್ರು ತಿದ್ದು ನಿನ್ ತಂದೆಗೆ ಏನಾದ್ರೂ ಕಟ್ಟಿಸ್ಕೊಡ್ಕೊ. ನೋಡು, ನನ್ನಿಂದ ಏನಾದ್ರೂ ನಿನಗೆ ಸಹಾಯ ಬೇಕಾಗಿದ್ರೆ ಅದು ಅಲ್ಲಿ ಕಾಣ್ತಾ ಇದೆಯಲ್ಲ ವೈಟ್ ಬಿಲ್ಡಿಂಗ್, ಅದೇ ನಮ್ಮ ಮನೆ, ಬಂದು ವಿಚಾರಿಸು. ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ, ಆಯ್ತಾ?
ನಿಮ್ಮ ಉಪಕಾರನ ಮರೆಯೋದಿಲ್ಲ.
ಬೇಗ ಹೋಗು.
ಲೋಕದಲ್ಲಿ ಎಲ್ಲಿ ನೋಡು ಹಸಿರು ತುಂಬ.
ಅಂತಿಂತೂ ನಾ ಮೆಚ್ಚಿದ ಹುಡುಗಿ ಜೊತೆ ನನ್ನ ಮದುವೆ ಆತು. ಎಲ್ಲಿ ನನ್ನ ಹೆಣ ಅಡ್ಡ ಹೋಯ್ತಾರ ಅಂತ ಮಾಡಿದ್ದೆ, ಇಲ್ಲ ಹೆಗಲ್ ಮೇಲೆ ಇಟ್ಕೊಂಡು ಸೀದಾ ಹೋಗ್ಕರ್ರಿ. ಈಗ ಎಲ್ಲಿ ನನ್ನವಳು ಬಾರೇ, ನಮ್ಮಿಬ್ಬರ ಮದುವೆ ಆತು.
ಅಂತೂ ಇಂತೂ ನಮ್ಮಿಬ್ರು ಮದುವೆ ಆಯ್ತಲ್ಲ.
ಹ.
ಆದ್ರ ನಿಮ್ಮ ಹತ್ರ ಒಂದು ಕಠೋರವಾದ ಸತ್ಯ ಹೇಳ್ಬೇಕಾಗಿತ್ತು.
ಏ ಅದನ್ನೆಲ್ಲ ಆಮೇಲೆ ಹೇಳಕತ್ತಂತ ಟೈಮ್ ಇಲ್ಲ, ಬಾ ಮೊದಲು ಹೋಗುಂ ಬಾ. ಅರ್ಥ ಮಾಡ್ಕೋ, ಇಪ್ಪತ್ತೇಳು ವರ್ಷ.
ಇಲ್ರಿ, ನಾನಿವತ್ತು ಸತ್ಯ ಹೇಳಲೇಬೇಕು.
ಏ ಆಬಾ ಆಬಾ ಆಬಾ, ಅರ್ಥ ಮಾಡ್ಕೋವಿ, ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೋ. ನನ್ನ ಎದಿ ಬಗ್ಗೆ ತೋರಿಸ್ಲೇ ನೀ ನಿನಗ.
ಏನು ಇಲ್ರಿ, ಇವತ್ತೇನೇ ಆಗ್ಲಿ ನಾ ಸತ್ಯ ಹೇಳ್ಬೇಕಂದ್ರೆ ಹೇಳ್ಬೇಕು ಅಷ್ಟೇ.
ಬಾ ಹೋಗುಂ ಬಾ. ಫಸ್ಟ್ ನೈಟ್ ದಿವಸ ಇರುತ್ತ ನಿಮ್ಮದು? ಏನದು ಹೇಳ್ಬಿಡು ಪಟ್ನ.
ನೀವು ನೊಂದ್ಕೋಬಾರ್ದು,
ನಾನು ನನ್ಕೊಳ್ಳಲ್ಲ,
ನೀವು ಅಳಬಾರ್ದು,
ಅಳಲ್ಲ,
ನೀವು ಕೋಪ ಮಾಡ್ಕೋಬಾರ್ದು,
ಹ್ಮ್, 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 ಇಲ್ಲ.
ನೀವು ಹೊಯ್ಕೋಬಾರ್ದು.
ಅಲ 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 ಹೇಳು.
ಮದುವೆ ಮುಂಚೆ ನಾನೊಬ್ರನ್ನ
ಮದುವೆ ಮುಂಚೆ ನೀನೊಬ್ರನ,
ಮದುವೆ ಮುಂಚೆ ನಾನೊಬ್ರನ್ನ
ಮದುವೆ ಮುಂಚೆ ನೀನೊಬ್ರನ
ಪ್ರೀತಿ ಮಾಡಿದೆ ರೀ.
ಬಡಿಯಿತೆ ಸಿಡಿಲು, ಒಡೆಯುತ್ತೆ ಗ್ಲಾಸು.
ವಾ, ಮದುವೆಗೆ ಮುಂಚೆ ನೀನೊಬ್ಬರನ್ನ ಪ್ರೀತಿ ಮಾಡ್ತಾ ಇದ್ದೀಯ. ನನಗೆ ಯಾಕೆ ಹೇಳಿಲ್ಲ, ನನಗೆ ಯಾಕೆ ಹೇಳಿಲ್ಲ, ನನಗೆ ಯಾಕೆ ಹೇಳಿಲ್ಲ? ರುದ್ರಾಕ್ಷಿ, ಬರೀ ಪ್ರೀತಿ ಅಷ್ಟೇ ತಾನೇ ಆಗಿರೋದು, ಬೇರೆ ಏನೂ ಆಗಿಲ್ಲ ತಾನೇ? ನನ್ನ ರುದ್ರಾಕ್ಷಿ ನೀನು, ನನ್ನ ರುದ್ರಾಕ್ಷಿ. ಇರ್ಲಿ ಬಿಡು. ಹಾ, ಪುಣ್ಯಾತ್ಮನ ಹೆಸರು ಯಾರು ಅಂತ ಹೇಳ್ಬೋದ?
ಹೇಳ್ತೀನಿ ಹೇಳ್ತೀನಿ. ನಿಮ್ಮ ಜೊತೆಲೇ ಇದ್ದು ನೀವು ಕುಡಿಯೋ ಹಾಲಿನಲ್ಲಿ ವಿಷ ಬೆರೆತವರು ಬೇರೆ ಯಾರು ಅಲ್ಲ, ಆಯ್ತು ಮಾರೋ ಪಾಪ್ಯ.
ಬಡೀತೆ ಸಿಡಿಲು, ಒಡೀತೆ ಗ್ಲಾಸು. ಅಲ್ಲ ಮಗನ ಐಸ್ ಬಾಬ್ಯಾ, ಇಡೀ ಊರಿಗೆ ಐಸ್ ತಿನ್ನಿಸ್ದಂಗ ಮಾಡಿ ನನ್ನ ಬುಡಕ್ಕ ಐಸ್ ಇಟ್ಟೆಲ್ಲ. ಇರ್ಲಿ, ಪ್ರೀತಿ ಮಾಡೋದು ಸಹಜ. ಟೈಮ್ ಆಗತ್ತ, ಹೋಗುಂಬಾ.
ಅವನು ಬಂದನ್ರಿ.
ಬಂದನ ಬೆನ್ನ ಹತ್ತನ
ಮದುವೆ ಆದಾಗಿಂದ ಬೆನ್ನ ಹತ್ಯನ.
ಬೇತಾಳ ನನ್ನ ಮಗ ಇಲ್ಲೇ ಅದಾನ? ಕರಿತ್ಯಾ? ಕರಿ.
ಮಾದೇಶ
ಪೂರ್ತಿ ಹಾಳೆ ಆರ್ಸಕತ್ತಾಳ ಅವನಿಗೆ.
ಎಲ್ಲದಿಯೋ ಎಲ್ಲದಿಯೋ ಮಾದೇಶ.
ಯಾರೋ ಯಾರೋ.
ಇಲ್ಲಿ ಯಾಕೆ ಬಂದೆ? ನನಗೇನು ನೆನಪಾಗವಲ್ತಲ್ಲ. ಹೇ, ನೀನು ನೀನು ಗಂಟಿ ಗಂಗೆ ಅಲ್ಲ?
ಇವ್ ಎತ್ತಬೇಕನ್ನಿ
ಹ? ಹೇ, ನೀನು ಆಗ ನೀ ರುದ್ರಾಕ್ಷಿ ಅಲ್ಲ? ಹೇ, ನೀ ಈಕಿ ಎರಡು ತೊಲಿ ಚೈನ್ ಹಾಕಿದ್ದೆ ಹೌದಿಲ್ಲ? ಥಾವ್ ನಂಗೇನೋ ನೆನಪಾಗವಲ್ತಲ್ಲ.
ಎಲ್ಲ ಹೇಳ್ತಾನ, ಮತ್ತೆ ನೀವು ನೆನಪಾಗವಲ್ದ ಅಂತಾನ. ಏನಪ್ಪಾಜಿ ಇದೆಲ್ಲ ನಿಂದು? ಏನು ಇದು? ಈ ನಮ್ಮನ್ನ ಟ್ಯಾಟೋ ಕಳಿಸ್ಯಾರ ನಿನಗ? ಏನು ಇದು? ಅಪರಂಜಿ, ಗಗನ, ಸುಹಾನ, ಸೌಮ್ಯ, ಏನಿದು?
ದೊಡ್ಡ ಸ್ಟೋರಿ ದೋಸ್ತ.
ಏನದು ಸಣ್ಣ ಮಾಡಿ ಹೇಳು.
ಮೊನ್ನೆ ನಾನು ಪೈಲೋನ್ ಪಾಪೆ ನಿಂಗೆ ಬಡಿಲಿಲ್ಲ. ಅಲ್ಲಿಂದ ಹೋಗ್ಬೇಕಾದ್ರೆ ಒಬ್ಬ ಆಂಟಿ ಕಣ್ಣು ಹೊಡೆದಂಗೆ ಮಾಡಿ ಮನೆ ಹೊಕ್ಕೊಂಡ್ಬಿಟ್ಲಪ್ಪ. ಸಿಕ್ತ ಬಾ ಬ್ಯಾಟಿ ಅಂತೇಳಿ ಮನ್ಯಾಗ ಹೊಕ್ಕೊಂಡೆ. ಚಾ ಮಾಡ್ತೀನಿ ತಡ್ರಿ ಅಂತಂದು. ಅಟ್ರಾಗಕ್ಕಿ ಹಿರೇ ಮಗ ಬಂದ್ ಬಂದವನ, ಮಮ್ಮಿ ಇವ ಯಾರು ಅಂತ ಕೇಳ್ದ. ನಾ ಸುಮ್ ಕುಂದ್ರಬೇಕಿಲ್ಲ, ನಾಪ ನಿಮ್ಮಪ್ಪ ಅಂತಂದೆ. ಹೊಡ್ದ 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 ಆಬಾ ಬಾಬಾ, ನನ್ನ ಜೀವನದಾಗ ಅಷ್ಟು ವೆರೈಟಿ ಬಡ್ದು ತಿಂದಿದ್ದಿಲ್ಲಿ. ಕುಂದರ್ಸಿ ಹೊಡ್ದ, ನಿಂದರ್ಸಿ ಹೊಡ್ದ, ಅಂತರ ಮೇಲೆ ತೂರೇಟ್ಸ್ ಹೊಡೆದ್ ನೋಡ್ಲಿ. ಹೌದಂದೆ ನಾನು. ನೆಲಕ್ಕೆ ತಿಕ್ಕಿ ಮನೇಲಿಂತ್ರ ಒದ್ದು ಹೊರಗೆ ಹಾಕಿದ. ಅಲ್ಲಿಂತ್ರ ಮಹಿಳಾ ಸಂಘದವ್ರು ತಗೊಂಡ್ರಿ ಎರ್ಗೈ. ಇವನ ಅಲ್ಲ ಇವನ ಅಲ್ಲ ಅನ್ನೋರು ಕಾಲ್ ಮರಲೆ ಬಿಡೋರು, ಇವನ ಅಲ್ಲ ಇವನ ಅಲ್ಲ ಅನ್ನೋರು ಕಾಲ್ ಮರಲೆ ಬಿಡೋರು. ಅಷ್ಟಾದ್ರೂ ಅವ್ರ ಮನ್ಸಿಗೆ ಸಂತೃಪ್ತಿ ಆಗ್ಲಿಲ್ಲ. ಸೀದಾ ಒಂದು ಕಂಬಕ್ಕೆ ಕಟ್ಟಿದ್ರು. ಬರೋರು ಹೆಸರು ಬರೆಯೋರು ಮೆಟ್ಲೆ ಬಡ್ದವು, ಬರೋರು ಹೆಸರು ಬರೆಯೋರು ಮೆಟ್ಲು ಬಡ್ದವು. ಇವು ಲಿಸ್ಟ್ ಕಾಣತ್ತಾವಲ್ಲಪ್ಪಿ, ನನಗೆ ಕಾಲ್ಮರ್ಲೆ ಬಡ್ದವ್ರು ಲಿಸ್ಟ್ ಅವು.
ಗನ ರೆಕಾರ್ಡ್ ಅದ ಬಿಡುಪ್ಪ ನೀನು.
ಇದಕ್ಕಿನ್ನ ದೊಡ್ಡ ರೆಕಾರ್ಡ್ ನಾನು.
ಯಾವು?
ನಾ ಹತ್ತು ವರ್ಷದವ ಇದ್ದಾಗ ಇಪ್ಪತ್ತು ವರ್ಷದ ಹುಡುಗಿನ ಲವ್ ಮಾಡಿ,
ಇಪ್ಪತ್ತು ವರ್ಷ ಇದ್ದಾಗ
ಮೂವತ್ತು ವರ್ಷದ ಹುಡುಗಿನ ಲವ್ ಮಾಡಿ,
ಈಗ ಇಪ್ಪತ್ತೈದು ಅದಾವಲ್ಲ.
ಐವತ್ತರದ ಐತಲ್ಲ.
ಯಾರು?
ಗೊತ್ತಾತು ಗೊತ್ತಾತು ನಮ್ಮವನ ಗೊತ್ತಾತು.
ರುದ್ರಾಕ್ಷಿ, ನೀ ಇಲ್ಲಾಗದಿ, ನಡಿ ಹೋಗುನು, ಮದುವೆ ಆಗ್ಬಿಡುನು.
ಹಾ. ಹ್ಮ್ ನನ್ನ ಮದ್ವೆ ಆಗೇತೋ?
ಯಾರ ನಿಂತ್ ಕೊಳ್ಳಿಗೆ ತಾಳಿ ಕಟ್ದವ?
ನಾನೇ ಅಲ್ಲೇ ತಾಳಿ ಕಟ್ಟದವ ನಾನೇ.
ಅವನು ನಂಗೇನು ನೆನಪಾಗವಲ್ತಲ್ಲ.
ಹಾ.
ಹೋಲಿ ಬಿಡ್ಲಿ, ತಾಳಿ ಕಟ್ಟಿದೆಲ್ಲ ಆತ್ ಮಗಳ. ಇಲ್ಲಿಂದ ಹೋಗ್ಬೇಕಾದ್ರ ಸರಳ ನಂದು ನಾಲ್ಕು ಎಕರೆ ಹೊಲ, ಎಂಟು ತೊಲಿ ಬಂಗಾರ ಉಂಗ್ರ, ಸರಾಳಿ ಇಡಬೇಕು, ಜಾಗ ಕಿತ್ತಬೇಕು, ಕೊಟ್ಟು ಬಿಡ್ರಿ ನಂದ ನನಗ.
ಅಣ್ಣ, ಈ ನಿನ್ನ ಪುಟ್ಟ ತಂಗಿ ಮದುವೆ ಕೊಟ್ಟ ಕಾಣಿಕೆನ ಮತ್ತೆ ಕೇಳ್ತೀಯ?
ಲಕ್ಷಾಂಗಟ್ಲೆ ನಾಲ್ಕ್ ನಾಲ್ಕು ಎಕರೆ ಹೊಲ ಕಳ್ಕೊಂಡು ನಿನ್ನ ಕೈಯಾಗ ಅಣ್ಣ ಅನ್ಸ್ಕೊಳ್ಳೋದು ನಂದೆಂತ ದೊಡ್ಡ ತಿಂಡಿರ್ಬೇಕಂತಿನ. ಹೋಲಿ ಬಿಡಬೆ, ನಿನಗೆ ಇನ್ನೊಂದು ಆಫರ್ ಕೊಡ್ತೀನಿ. ಇನ್ನೂ ನಾಲ್ಕು ಎಕರೆ ನೀರಾವರಿ ಜೊತೆಗೆ ನಾಲ್ಕು ಗಾಲಿ ಟ್ಯಾಕ್ಟ್ರಿ ಕೊಡಿಸ್ತೀನಿ. ಆಕಿಗೆ ಒಂದ ಒಂದು ಸಲ, ಒಂದ ಒಂದು ಸಲ ನನಗ ಮಾವ ಅಂತ ಅನಿಸಿಬಿಡು. ನಾಲ್ಕು ಎಕರೆ,
ಅಷ್ಟ ಅಷ್ಟ ಹೌದಿಲ್ಲ ಅನಿಸ್ತೀನಿ. ಅವಿ ಮಾವನ್ ಅನ್ನ
ನಾಲ್ಕು ಎಕರೆ ನೀರಾವರಿ.
ನನಗ ಮಸರಿನ ಇರ್ಲಿ ಮಾವನ್ನ.
ಅಂದ್ರ ಬೆನ್ನ ಹತ್ತಾನ.
ಅವ ಯಾಕ ಬೆನ್ನತ್ತಾನ? ಅವ ಯಾರಂತ ತಿಳ್ಕೊಂಡಿ? ಹೇಳಂತ ಹೇಳಿದ್ನೆನ್ನ, ಹೇಳಂತ ಹೇಳಿದ್ದೇನ?
ಅಪ್ಪಿ, ನಿಮ್ ದೊಡ್ಡಪ್ಪ ಅದಾರ ನೋಡಲಿ, ಹಾಯ್ ದೊಡ್ಡಪ್ಪ ಅನ್ನು.
ಯಾರು ಇವ್ರು? ಇವ್ರ?
ಹಾ, ನಮ್ಮ ಅಣ್ಣನವರು.
ನಮಸ್ಕಾರ ರೀ ದೊಡ್ಡಪ್ಪ.
ಇದು
ನಮ್ಮ ಅಪ್ಪನ ನನಗ ನಾಲ್ಕು ಎಕರೆ ಹೊಲ ಬಿಟ್ಟು ಕೊಟ್ಟಾನ. ನಿಮ್ಮದೇನೈತಿ ಎಲ್ಲ ತಗೊಂಬರ್ರಿ ಇಲ್ಲಿ ಹೇಳ್ತೀನಿ ನಾ.
ನೂರು ರೂಪಾಯಿ ಟಿಕೆಟ್ ತೆಗಿಸಿ ಬಂದಾರ, ನಾಳೆ ಕಡೆ ಹಾಯ್ ಬಾರ್ದು ನೋಡು.
ಇಲ್ಲ ಐದಾರ.
ಅನಸು ಅನಸುರು ಅನಸು ಮಾವ ಅಂತ ಅನಸು.
ಮಾವನ್ನ ನಮ್ಮಪ್ಪ ನಿನಗೇನಕ್ಕನ?
ಎಲ್ಲಿ ಕೊಡ್ಬೇಕು?
ಮಾವ.
ಅವನ್
ಹಾ, ಮಾವರ ಮಾವರ ಮನೆಗ್ ಬರ್ರಿ, ಬಿಸಿ ಬಿಸಿ ರೊಟ್ಟಿ, ಶೇಂಗಾ ಚಟ್ನಿ, ಅಷ್ಟೇ ಯಾಕ ಕೆಂಪನ್ ಚಟ್ನಿ.
ಸ್ವಾಸ್ಥ್ಯರ ಸ್ವಾಸ್ಥ್ಯರ ಎಲ್ಲಿ ಹಚ್ಕೊಳ್ಳವ ಅದನ್ನ? ಹೋಲಿ ಬಿಡು, ಮದುವೆ ಆಗ ಬಿಟ್ಟ ತಂದ್ಮೇಲೆ ಏನ್ ಹೊಯ್ಕೊಂಡ್ರೆ ಎಷ್ಟೈತ್ರಿ. ಇನ್ ಮೇಲೆ ನೀ ನನಗೆ ತಂಗಿದ್ದಂಗ ನೋಡುವ ತಂಗಿ, ಗಂಡಗೆ ಒಟ್ಟ ಸಿಟ್ಟು ತರ್ಸಕ್ ಹೋಗ್ಬೇಡ.
ಹ. ಅಣ್ಣ. ಹಾ.
ನಿನಗ ಸಿಟ್ಟು ಬಂದಾಗ ಬರೇ ಕೈಲಿ ಹೊಡ್ಯಾಕ್ ಹೋಗ್ಬೇಡ,
ಯಾವ್ದ್ರ ಹೊಡಿಲಿ?
ಕಾಲ ಮರಲೆ ಹೊಡಿಬೇಕು.
ಅದು ಹರಿತಂದ್ರ
ಹೊಸಾದ್ ಕೊಡಿಸ್ತೀನಪ್ಪಿ.
ಹ್ಞೂ ಹೊಸದು ರಬ್ಬರ್ದು.
ಹ, ರಬ್ಬರು ಹೊಡೆದು ಬೀಳ್ತಾವ ಇಲ್ಲಿ. ಕೊಲ್ಲಾಪುರ್ ಕೆರ ಆಗ್ಬೇಕು. ಎಣ್ಣ್ಯಾಗ ನೆನೆಸಿ ಹೊಡ್ಯಾಕತ್ರ ಟ್ಯಾಟೂ ಹಾಕಿದಂಗ ಆಗಿರ್ಬೇಕು ಮಗ್ಗ. ಹ್ಮ್ ನಾ ಇನ್ನು ಹೋಗ್ಬರ್ತೀನಿ. ವರ್ಷ ಅನ್ನೋದ್ರಾಗ ಅವಳಿ ಜವಳಿ ಮಕ್ಕಳನ್ನ ಹಡ್ದು ನಿಮ್ಮ ಬದುಕು ಸುಖಕರವಾಗಿ ಸಾಗ್ಲಿ ಅಂತ ಹರಸ್ತೇನಂತ ಮಾತ್ರ ತಿಳ್ಕೊಬೇಡ್ರಿ. ನಿಮ್ಮವ್ರು ದಂಡಿದಾರ ಹರಿದು ಮುಂಡಾ ಮುಚ್ಚಿ ಮುಂಡಾ ಮುಚ್ಚಿ ದಂಡಿದಾರ ಹರ್ಕೊಂಡು ಹೋಗ್ತೀರಿ ನೀವು. ಇದೊಬ್ಬ ಭಗ್ನ ಪ್ರೇಮಿಯ ಶಾಪ.
ಮಾತು ತಪ್ಪಿದಳು.
ನಿನಗೆ ಈ ಹಾಡು ಫಿಕ್ಸ್ ಆತು, ಇನ್ನು ನನಗ
ದರನಾನಾನಾದ.
ಹೋಗೋಣ.
ಪ್ರೀತಿ ಮಾಡೋಣ, ಪ್ರೀತಿ ಮಾಡಿ ನಾವು ಮಕ್ಕಳು ಮಾಡೋಣ. ಕದ್ದು ಮುಚ್ಚಿ ಮಾಡೋದೆಲ್ಲ ಆಗಿನ ಕಾಲ.
ಕದ್ದು ಮುಚ್ಚಿ ಮಾಡೋದೆಲ್ಲ
ಕೊಲ್ಲಂ ಕೊಲ್ಲ ಮಾಡೋದೆಲ್ಲ ಆಗಿನ ಕಾಲ.
ಕುಲ್ಲ ಕುಲ್ಲ ಮಾಡೋದೆಲ್ಲ.